ಸ್ನೇಹಿತರೆ, ಪಾಕಿಸ್ತಾನದ ಸದ್ಯದ ಪರಿಸ್ಥಿತಿ ನೋಡ್ತಾ ಇದ್ರೆ ಪಾಕಿಸ್ತಾನ ಭೂಪಟದಲ್ಲಿನೇ ನೆಕ್ಸ್ಟ್ ಇರುತ್ತೋ ಇಲ್ವೋ ಡೌಟ್ ಬರ್ತಾ ಇದೆ. ಏನ್ ಬೇಕಾದ್ರೂ ಆಗುವಂತಹ ಸಾಧ್ಯತೆ ಇದೆ ಕಣ್ರಿ. ಯಾಕಂದ್ರೆ ಅಲ್ಲಿರ್ತಕ್ಕಂತಹ ಇಂಟ್ರೆಸ್ಟಿಂಗ್ ಮಾಹಿತಿ ಏನಪ್ಪಾ ಅಂದ್ರೆ, ಅಲ್ಲಿರ್ತಕ್ಕಂತಹ ಪ್ರಧಾನಿ ಆಗಿರುವ ಶಹಬಾಜ್ ಶರೀಫ್ ಮನೆಯಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿನೇ ಬಾಂಬ್ ಸ್ಫೋಟವಾಗಿದೆ. ಹೌದು ಸ್ನೇಹಿತರೆ, ನಿಜಕ್ಕೂ ಒಂದು ಖುಷಿಯ ವಿಚಾರ ಭಾರತಕ್ಕೆ. ಒಳಗೆ ನುಗ್ಗಿ ಹೊಡಿತಕ್ಕಂಥದ್ದು ಭಾರತ. ಈಗ ಇಲ್ಲಿರ್ತಕ್ಕಂತಹ ಪ್ರಧಾನಿ ಶಹಬಾಜ್ ಶರೀಫ್ ಅವರ ಮನೆಯ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿನೇ ಬಾಂಬ್ ಸ್ಫೋಟವಾಗಿದೆ ಅಂತೆ. ತಾನೇ ಪ್ರಧಾನಿಯಾಗಿ ದೇಶವನ್ನ ಲೀಡ್ ಮಾಡುವಂತಹ ಸಂದರ್ಭದಲ್ಲಿ, ದೇಶವನ್ನ ಪ್ರೊಟೆಕ್ಟ್ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಈಗ ಆ ದೇಶ ಪಾಕಿಸ್ತಾನ ತಮ್ಮ ಪ್ರಧಾನಿಯನ್ನ ಸೇಫ್ ಆಗಿ ಕರ್ಕೊಂಡು ಹೋಗ್ತಾ ಇದೆ. ಅವರನ್ನೇ ಗೌಪ್ಯವಾಗಿರುವಂತಹ ಸ್ಥಳಕ್ಕೆ ಸೇಫ್ ಆಗಿ ಕರ್ಕೊಂಡೋಗು ಪ್ರೊಟೆಕ್ಟ್ ಮಾಡ್ತಕ್ಕಂತಹ ಪರಿಸ್ಥಿತಿ ಈಗ ಪಾಕಿಸ್ತಾನಕ್ಕೆ ಬಂದಿದೆ. ಒಂದು ರೀತಿಯಲ್ಲಿ ಶರೀಫ್ ನಾಪತ್ತೆ ಅಂತ ಹೇಳ್ಬೋದು. ಶರೀಫ್ರನ್ನ ಗೌಪ್ಯವಾಗಿರ್ತಕ್ಕಂತಹ ಸೇಫ್ ಆಗಿರ್ತಕ್ಕಂತಹ ಸ್ಥಳಕ್ಕೆ ಕಳುಹಿಸಿ ಕೊಡಲಾಗ್ತಾ ಇದೆ. ಈ ರೀತಿ ಪಾಕಿಸ್ತಾನದ ಪರಿಸ್ಥಿತಿ ಬಂದಿದೆ. ಆ ರೀತಿ ನಮ್ಮ ಭಾರತ ಮುಂದೆ ನಡೀತಾ ಇದೆ ವೀಕ್ಷಕರೇ. ಅಲ್ಲಿರ್ತಕ್ಕಂತಹ ಪರಿಸ್ಥಿತಿ ಸದ್ಯಕ್ಕೆ ನೋಡಿದ್ದೆ ಆದ್ರೆ ಜನರಿಗೆ ಏನಾದ್ರೂ ಆಗ್ಲಿ, ದೇಶಕ್ಕೆ ಏನಾದ್ರೂ ಆಗ್ಲಿ, ಇಂಪಾರ್ಟೆಂಟ್ ಸ್ಥಳ ಸ್ಥಳ ಸ್ಥಳಗಳಿಗೆ ಏನಾದ್ರೂ ಆಗ್ಲಿ, ಆದ್ರೆ ನಾವು ಸೇಫ್ ಆಗಿದ್ರೆ ಸಾಕು ಅನ್ನುವಂತಹ ಮನಸ್ಥಿತಿ ಅಲ್ಲಿರ್ತಕ್ಕಂತಹ ಪ್ರಧಾನಿಗೆ ಬಂದಿದೆ ಅಂತ ಹೇಳ್ಬೋದು. ಹೌದು ಸ್ನೇಹಿತರೆ, ದೇಶವನ್ನ ಬಿಟ್ಟು ಗೌಪ್ಯವಾಗಿರ್ತಕ್ಕಂತಹ ಸ್ಥಳಕ್ಕೆ ಹೋಗಿ ದೇಶವನ್ನ ಯಾವ ರೀತಿ ಲೀಡ್ ಮಾಡ್ತಾರೆ ನೋಡ್ಬೋದು ನೀವು. ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಸ್ಥಳಗಳಲ್ಲಿ, ರಾಜಧಾನಿಗಳಲ್ಲಿ, ಮುಖ್ಯವಾಗಿ ಲಾಹೋರ್ ಧ್ವಂಸವಾಗಿರ್ತಕ್ಕಂಥದ್ದು, ಕರಾಚಿ ಆಗಿರ್ಬೋದು, ಇದೇ ರೀತಿ ಸಾಕಷ್ಟು ಇಸ್ಲಾಮಾಬಾದ್ ಆಗಿರ್ಬೋದು. ನಮ್ಮ ದೇಶದಲ್ಲಿ ಹೇಗೆ ಮುಂಬೈ, ಡೆಲ್ಲಿ, ಕೋಲ್ಕತ್ತಾ ಈ ರೀತಿ ಇಂಪಾರ್ಟೆಂಟ್ ಸ್ಥಳಗಳಿದಾವೆ, ಜ ಈ ಒಂದು ರಾಜ್ಯಗಳಿದಾವೆ. ಅಂತಹ ರಾಜ್ಯಗಳಲ್ಲಿನೇ ಇಲ್ಲಿ ನಮ್ಮ ಭಾರತ ಈಗ ಲೀಡ್ ಮಾಡಿ ಅಲ್ಲಿರ್ತಕ್ಕಂತಹ ಸ್ಥಳಗಳಲ್ಲಿ ಧ್ವಂಸ ಮಾಡ್ತಕ್ಕಂಥದ್ದು ಕಾಣಿಸ್ತಾ ಇದೆ. ಈಗ ನೋಡ್ಬೋದು, ಈಗ ನಮ್ಮಲ್ಲಿರ್ತಕ್ಕಂತಹ I P L ಕೂಡ ಈಗ ರದ್ದು ಮಾಡಲಾಗಿದೆ, ಪೋಸ್ಟ್ಪೋನ್ ಮಾಡಲಾಗಿದೆ. ಅಲ್ಲಿರ್ತಕ್ಕಂತಹ ಪಾಕಿಸ್ತಾನ ಸೂಪರ್ ಲೀಗ್ ಕೂಡ ಪೋಸ್ಟ್ಪೋನ್ ಮಾಡಲಾಗಿದೆ. ಅಲ್ಲಿ ನಿನ್ನೆ ಪಾಕಿಸ್ತಾನ್ ಸೂಪರ್ ಲೀಗ್ ನಡೀತಕ್ಕಂತಹ ಮ್ಯಾಚ್ ನಡೀತಕ್ಕಂತಹ ಒಂದು ಸ್ಥಳದಲ್ಲೇ ಬಾಂಬ್ ಸ್ಫೋಟ ಮಾಡಿದೆ ನಮ್ಮ ಭಾರತ. ಸೊ ಇದನ್ನ ಕೇಳಿದ್ರೆ ಸಾಕು, ನಮ್ಮ ಭಾರತ ಯಾವ ರೀತಿಯಾಗಿ ಅಟ್ಯಾಕ್ ಮಾಡ್ತಾ ಇದೆ ಅನ್ನುವಂಥದ್ದು ಗೊತ್ತಾಗತ್ತೆ. ಅಲ್ಲಿರ್ತಕ್ಕಂತಹ ಪ್ರಧಾನಿ ಆಗಿರ್ಲಿ, ಅಲ್ಲಿರ್ತಕ್ಕಂತಹ ಲೀಡ್ ಮಾಡ್ತಕ್ಕ ಮಾಡ್ತಕ್ಕಂತಹ ಸೇನಾ ಅಧಿಪತಿಗಳಾಗಿರ್ಲಿ, ತಾವು ಸೇಫ್ ಆಗಿದ್ರೆ ಸಾಕು, ಜನರಿಗೆ ಏನ್ ಬೇಕಾದ್ರೂ ಆದ್ರೂ ನಡೆಯುತ್ತೆ, ನಮ್ಮ ಕುಟುಂಬ ನಾವು ಸೇಫ್ ಆದ್ರೆ ಸಾಕು ಅನ್ನುವಂತಹ ಪರಿಸ್ಥಿತಿ ಈಗ ಬಂದಿದೆ. ವೀಕ್ಷಕರೇ, ಇನ್ನೊಂದು ಇಂಟ್ರೆಸ್ಟಿಂಗ್ ಸುದ್ದಿ ಏನಪ್ಪಾ ಅಂದ್ರೆ, ಅಲ್ಲಿರ್ತಕ್ಕಂತಹ ಸೇನೆಯ ಮುಖ್ಯಸ್ಥನಾದಂತಹ ಮುನೀರ್ನನ್ನೇ ಪದಚ್ಯುತಿಗೊಳಿಸಲಾಗ್ತಾ ಇದೆ. ಹೌದು ವೀಕ್ಷಕರೇ, ನೀವು ಕೇಳ್ತಾ ಇರ್ತಕ್ಕಂತಹ ಮಾಹಿತಿ ನಿಜ. ಸೇನೆಯ ಮುಖ್ಯಸ್ಥನಾದಂತಹ ಮುನೀರ್ನನ್ನೇ ಪದಚ್ಯುತಿಗೊಳಿಸ್ತಾ ಇದೆ. ಸೇನಾ ಮುಖ್ಯಸ್ಥರೇ ಅವರನ್ನ ಅರೆಸ್ಟ್ ಮಾಡ್ತಕ್ಕಂಥದ್ದು, ಅವರನ್ನ ಪದಕ್ಕೆ ಕೆಳಗಿಳಿಸಿ ಅವರನ್ನ ಈಗ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಕ್ಕಂತಹ ಪರಿಸ್ಥಿತಿ ಅಲ್ಲಿರ್ತಕ್ಕಂತಹ ಸೇನೆಯ ಮುಖ್ಯಸ್ಥರಿಗೆ ಬರ್ತಾ ಇದೆ ಅಂದ್ರೆ ನೀವೇ ವಿಚಾರ ಮಾಡಿ. ಇದಕ್ಕೆ ಮುಖ್ಯ ಕಾರಣ ಕೂಡ ಇದೆ. ಅವರನ್ನೇ ಯಾಕೆ ಈಗ ಅರೆಸ್ಟ್ ಮಾಡಲಾಗ್ತಾ ಇದೆ. ಏನಾದ್ರೂ ಭಾರತಕ್ಕೆ ಸಪೋರ್ಟ್ ಮಾಡಿದ್ರ ಅಂತ ಕೇಳ್ಬೋದು. ಆ ರೀತಿ ಏನಿಲ್ಲ. ಈ ಯುದ್ಧ ಪ್ರಾರಂಭವಾಗ್ಲಿಕ್ಕೇನೆ ಮುಖ್ಯ ಕಾರಣ ಆ ಮುನೀರ್. ಯಾವ ರೀತಿ ಯುದ್ಧ ಸ್ಟಾರ್ಟ್ ಮಾಡಿದ್ರಪ್ಪ ಅಂದ್ರೆ, ಅಲ್ಲಿರ್ತಕ್ಕಂತಹ ನಡೆದಂತಹ ಸಭೆಗಳಲ್ಲಿ ಮಾತನಾಡ್ತಾರೆ, ನಮ್ಮ ಹಿಂದೂಗಳ ಡಿ ಎನ್ ಎನೇ ಬೇರೆ, ನಮ್ಮ ಮುಸ್ಲಿಮರ ಡಿ ಎನ್ ಎನೇ ಬೇರೆ, ಹೀಗಾಗಿ ಹಿಂದೂಗಳಿಗೆ ನಮಗೆ ಆಗೋದಿಲ್ಲ, ಯಾವತ್ತೂ ಕೂಡ ನಾವು ಒಂದಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಈ ರೀತಿ ಮಾತುಕತೆಗಳನ್ನ ಹೇಳಿ ಸುಮ್ಮನೆ ತಲೆ ತುಂಬಿಸೋದಾಗಿರ್ಲಿ, ಆ ಒಂದು ಮಾತನ್ನ ಹೇಳ್ತಕ್ಕಂತಹ ಸಭೆಯಲ್ಲಿನೇ ಬಾಂಬ್ ಸ್ಫೋಟ ಆಗಿ ಇಪ್ಪತ್ತಾರು ಜನರು ಸಾವನ್ನಪ್ಪಿದ್ರು. ಹೀಗಾಗಿ ಜನರು ಹೇಳ್ತಾ ಇದ್ದಾರೆ, ಆ, ಇಂತಹ ಸೇನಾಧಿಪತಿ ಇಟ್ಕೊಂಡು ಏನ್ ಮಾಡ್ಬೇಕು ಅಲ್ಲಿ. ಇನ್ನೊಂದು ಏನಪ್ಪ ಜನರು ಈ ರೀತಿ ಹೇಳಿಕ್ ಸಾಧ್ಯ ಆಗ್ತಾ ಇದೆ ಅಂದ್ರೆ, ಆ ಒಂದು ಮುಖ್ಯಸ್ಥನಾದಂತಹ ಮುನೀರು ತಮ್ಮ ಫ್ಯಾಮಿಲಿಯನ್ನ ಸೇಫ್ ಮಾಡ್ಲಿಕ್ಕೆ, ತಮ್ಮ ಫ್ಯಾಮಿಲಿ ಮೆಂಬರ್ಸ್ ಅನ್ನ ಸೇಫ್ ಮಾಡ್ಲಿಕ್ಕೆ ಇಂಗ್ಲೆಂಡ್ಗೆ ಕಳಿಸಿಕೊಡುವಂತಹ ಪ್ರಯತ್ನ ಮಾಡಿದಾನಂತೆ. ಯಾಕೆ ಇಲ್ಲಿ ಎದ್ಕೊಂಡು ಅಟ್ಯಾಕ್ ಮಾಡ್ಬೋದಾಗಿತ್ತು, ಯುದ್ಧ ಮಾಡ್ಬೋದಾಗಿತ್ತಲ್ವಾ, ಧೈರ್ಯದಿಂದ ಎದೆ ಕೊಟ್ಕೊಂಡು ಯುದ್ಧ ಮಾಡ್ಬೋದಾಗಿತ್ತಲ್ವಾ? ಯಾಕೆ ತಮ್ಮ ಫ್ಯಾಮಿಲಿಯನ್ನ ಸೇಫ್ ಮಾಡ್ಕೊಂಡು ಜನರಿಗೆ ತೊಂದರೆ ಕೊಡೋದು? ಯುದ್ಧ ನಿಲ್ಲಿಸ್ಬಿಟ್ರು ಕೂಡ ನಡೀತಾ ಇತ್ತಲ್ವಾ? ಯಾವ ರೀತಿ ಯುದ್ಧಕ್ಕೆ ಪ್ರಚೋದನೆ ಕೊಟ್ಟು ಈಗ ತಮ್ಮ ಫ್ಯಾಮಿಲಿಯನ್ನ ಸೇಫ್ ಮಾಡ್ಕೊಂಡು ಈಗ ಜನರಿಗೆ ಸಂಕಷ್ಟಕ್ಕೆ ಈಡು ಮಾಡ್ತಾ ಇರ್ತಕ್ಕಂಥದ್ದು. ಮೊದಲೇ ಅಲ್ಲಿರ್ತಕ್ಕಂತಹ ಹಣಗಳನ್ನ ನೋಡ್ತಿರ್ತೀರಿ ನೀವು, ಸಾಕಷ್ಟು ಪಾಕಿಸ್ತಾನಕ್ಕೆ ಉಣ್ಲಿಕ್ಕೇನೆ ಅನ್ನ ಇಲ್ಲ ಅಂತ ಅನ್ಬೋದು. ಅಂಥದ್ರಲ್ಲಿ ಇಷ್ಟೊಂದು ನಾಶ ಪಡಿಸಿದೀವಿ, ಅದನ್ನ ಸರಿಪಡಿಸ್ಕೊಳ್ಳಿಕ್ಕೆ ಏನು ಎಷ್ಟೋ ವರ್ಷ ಬೇಕು, ಮುಂದಿನ ಜನರೇಷನ್ ಒಂದು ಬೇಕಂತಾನೆ ಹೇಳ್ಬೋದು. ಇಂತಹ ಪರಿಸ್ಥಿತಿ ಈಗ ಪಾಕಿಸ್ತಾನಕ್ಕೆ ಬಂದಿದೆ. ಮುಂದಿನ ಜನರೇಷನ್ದವರಿಗೆ ಬಹಳ ತೊಂದರೆ ಕೂಡ ಉಂಟಾಗ್ಬೋದು. ಇದನ್ನೆಲ್ಲ ಕೂಡ ನೋಡಿದ್ರೆ ನಮ್ಗೆ ಗೊತ್ತಾಗತ್ತೆ, ಏನ್ ಬಹಳ ಇನ್ವೆಸ್ಟ್ಮೆಂಟ್ ಮಾಡುವಂತಹ ರಾಷ್ಟ್ರ ಇದೆ ಅಂತಾನೂ ಕೂಡ ಅನ್ಲಿಕ್ಕೆ ಸಾಧ್ಯ ಇಲ್ಲ. ಆ, ಸಿಕ್ಕಾಪಟ್ಟೆ ಲಾಸ್ ಇರ್ತಕ್ಕಂತಹ ಸ ಒಂದು ಪಾಕಿಸ್ತಾನ, ಸಾಕಷ್ಟು ಸಾಲ ಮಾಡಿರ್ತಕ್ಕಂತಹ ಪಾಕಿಸ್ತಾನ, ಈಗ ಮತ್ತಷ್ಟು ಆ, ಈ ಒಂದು ಸಾಲವನ್ನ ಮಾಡಿರ್ತಕ್ಕಂತಹ ಪಾಕಿಸ್ತಾನ ಏನ್ ಧ್ವಂಸವಾಗಿದೆ ಅದನ್ನೆಲ್ಲ ಕೂಡ ಭರಿಸುವಂತಹ ಶಕ್ತಿ ಇದೆ ಇಲ್ವೋ ಡೌಟ್ ಬರ್ತಾ ಇದೆ ಈಗ. ಅಂತಹದಲ್ಲಿ ಈಗ ಪಾಕಿಸ್ತಾನ ಸೇನೆ ಮುಖ್ಯಸ್ಥ ತಮ್ಮ ಫ್ಯಾಮಿಲಿವನ್ನ ಸೇಟ್ ಮಾಡಿಕೊಂಡು ತಮ್ಮ ದೇಶದಲ್ಲಿರ್ತಕ್ಕಂತಹ ಪ್ರಜೆಗಳನ್ನ ಈ ರೀತಿ ತೊಂದರೆಗೀಡು ಮಾಡ್ತಾ ಇದ್ರೆ ಅಲ್ಲಿರ್ತಕ್ಕಂತಹ ಪ್ರಜೆಗಳೇ ತೊ- ಅದಕ್ಕೆ ಅಲ್ಲಿರ್ತಕ್ಕಂತಹ ಜನರು ಇಂತಹ ನಮಗೆ ಮುಖ್ಯಸ್ಥ ಬೇಡ, ಅದಕ್ಕೆ ಇವರನ್ನ ಪದಚ್ಯುತಿಗೊಳಿಸಿ ಇವರನ್ನ ಬಂಧಿಸಲಾಗ್ತಾ ಇದೆ. ಇಂತಹ ಪರಿಸ್ಥಿತಿಗೆ ಕಾರಣ ಆದಂತಹ ಮುನೀರ್ನನ್ನ ಈಗ ಅರೆಸ್ಟ್ ಮಾಡಲಾಗ್ತಾ ಇದೆ. ಹೌದು ಸ್ನೇಹಿತರ, ಈ ರೀತಿ ಸದ್ಯಕ್ಕಿರ್ತಕ್ಕಂತಹ ಅಪ್ಡೇಟು ಸಿಗ್ತಾ ಇದೆ. ಪಾಕಿಸ್ತಾನ ಪರಿಸ್ಥಿತಿ ಈಗ ಕ್ರಿಟಿಕಲ್ ಆಗಿರ್ತಕ್ಕಂಥದ್ದು. ಸೊ ಈಗಲಾದ್ರೂ ಯುದ್ಧ ನಿಲ್ಲಿಸ್ತಾರ ನೋಡ್ಬೇಕು. ಮುಂದಿನ ದಿನಗಳಲ್ಲಿ ಏನೇನು ಬೆಳವಣಿಗೆ ಆಗ್ತದೆ ನಾನು ಮತ್ತೆ ವಿಡಿಯೋದಲ್ಲಿ ತಿಳಿಸ್ತಾ ಇರ್ತೀನಿ. ಸೊ ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ಬಿಡಿ.